ಹನ್ ಹತ್ತೊಂಬತ್ತನೇ ತಾರೀಕು ನಮ್ಮ ಚಿತ್ರದುರ್ಗ ರೂರಲ್ ಲಿಮಿಟ್ಸ್ನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿತ್ತು. ಆ, ಇದರ ಡೀಟೇಲ್ಸ್ ನೋಡಿದರೆ ನಿಮಗೆ ಮಧ್ಯಾಹ್ನ ಒಂದು ಗಂಟೆಗೆ ಆ, ಆ, ಒಂದು ಮಾಹಿತಿ ಬಂದಿತ್ತು. ಆ, ಪಾಕಶಾಲಾ ಹೋಟೆಲ್ನವರ ಕಡೆಯಿಂದ ಅಲ್ಲಿ ಎನ್ ಎಚ್ ಫಾರ್ಟಿ ಏಯ್ಟ್ ರಸ್ತೆ ಪಕ್ಕದಲ್ಲಿ ಒಂದು ಖಾಲಿ ಜಾಗದಲ್ಲಿ ಒಂದು ಆ, ಹೆಂಗಸಿನ ಮೃತದೇಹ ಇದೆ, ಅದು ಅರ್ಧ ಸು ಸುಟ್ಟಿ ಸುಟ್ಟಿರುವ ಕಂಡೀಷನಲ್ಲಿದೆ ಅಂತ ಒಂದು ಮಾಹಿತಿ ಬಂದಿತ್ತು. ಆ ಸ್ಪಾಟಿಗೆ ಹೋಗಿ ನಾವು ಚೆಕ್ ಮಾಡಿ ಆ, ಆ ಪಾಕಶಾಲಾ ಹೋಟೆಲ್ನವರ ಕಂಪ್ಲೇಂಟ್ ಮೇರೆಗೆ ನಾವು ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡಿದ್ವಿ. ತದನಂತರ ಆ ಆ ಒಂದು ಮೃತದೇಹದ ಡೀಟೇಲ್ಸ್ ನಾವು ಎಲ್ಲ ಕಡೆ ಶೇರ್ ಮಾಡಿ, ಆ, ನಂತರ ನಮಗೆ ಅವರು ಕೋವೇರಹಟ್ಟಿ ಗ್ರಾಮದ ವರ್ಷಿತಾನ್ ಎಂಬ ಹುಡುಗಿ ಅಂತ ಗೊತ್ತಾಯಿತು. ಅವರ ಪೇರೆಂಟ್ಸ್ ಜ್ಯೋತಿ ಮತ್ತು ತಿಪ್ಪೇಸ್ವಾಮಿ ಅವರು ಬಂದು ಆ, ಆ ಮೃತದೇಹನ ನೋಡಿ ಆ, ಗುರುತಿಸ್ಕೊಂಡಿದ್ದರು. ಸೊ ತದನಂತರ ನಾವು ಆ, ವಿಚಾರಣೆ ಶುರು ಮಾಡಿ ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಆ್ಯಂಡ್ ಟೀಮ್, ನಮ್ಮ city D S P Dinakar ಅವರ ಟೀಮ್, ಇವರು ಒಂದು ನಾಲ್ಕು ತಂಡಗಳನ್ನು ರಚಿಸಿ ಆ, ಶಂಕಿತರನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದ್ವಿ. ಆ, ತದನಂತರ ನಮಗೆ ವಿಚಾರಣೆ ಮಾಡಿದ ನಂತರ ನಮಗೆ ಕೆಲವೊಂದು ವಿಷಯಗಳು ಗೊತ್ತಾಯಿತು. ಅದರ ಬೇಸಿಸ್ ಮೇಲೆ ನಾವು ಇವತ್ತು ಬೆಳಗ್ಗೆ ಬೆಳಗಿನ ಜಾವ ಆ, ಆರೋಪಿಯಾದಂಥ ಆ, ಚೇತನ್ ಅನ್ನುವ ಹುಡುಗನನ್ನು ಅರೆಸ್ಟ್ ಮಾಡಿದ್ವಿ. ಸೊ ಈ ಇನ್ಸಿಡೆಂಟ್ ಬ್ಯಾಕ್ಗ್ರೌಂಡ್ ಏನಂದರೆ, ಈ ಚೇತನ್ ಅನ್ನೋ ಹುಡುಗ ಈ ಚಿತ್ರದುರ್ಗ ಟೌನ್ ಕೆಳಗೋಟೆ ನಿವಾಸಿ ಇರುತ್ತಾನೆ. ಆ, ಇಪ್ಪತ್ತು ವರ್ಷ ಆ, ಅವ್ರದ್ದು ಏಜ್. ಒಂದೊಂದು ಮಲ್ಟಿ ನೆಟ್ವರ್ಕಿಂಗ್ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ ಆ, ಗಂಗಾವತಿಯಲ್ಲಿ, ಕೊಪ್ಪಳ ಜಿಲ್ಲಾ. ಆ, ಆ ಕೆಲಸದ ವಿಚಾರದಲ್ಲಿ ನ್ಯೂ ರಿಕ್ರೂಟ್ಸ್ನ ರಿಕ್ರೂಟ್ ಮಾಡ್ಕೊ ಮಾಡುವ ವಿಚಾರದಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಅವನು ರಿಕ್ರೂಟ್ಮೆಂಟ್ ನಡೆಸ್ತಾ ಇರ್ತಾನೆ. ಸೊ ಆ ಸಂದರ್ಭದಲ್ಲಿ ಈ ವರ್ಷಿತಾ ಅನ್ನೋ ಹುಡುಗಿ ಅವ್ರಿಗೆ ಪರಿಚಯ ಆಗ್ತಾರೆ. ಈ ವರ್ಷಿತಾ ಬಿ ಎ ಸೆಕೆಂಡ್ ಇಯರ್ ಓದ್ತಾ ಇದ್ದಾರೆ. ಇಲ್ಲೇ ಚಿತ್ರದುರ್ಗನಲ್ಲಿ ಗೌರ್ಮೆಂಟ್ ಮಹಿಳಾ ಕಾಲೇಜಿನಲ್ಲಿ ಆ, ಅವರು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ, ನಗರದಲ್ಲೇ ಎಸ್ ಸಿ ಎಸ್ ಟಿ ಹಾಸ್ಟೆಲ್ನಲ್ಲಿ ಅವರು ವಾಸ ಇರ್ತಾರೆ. ಸೊ ಅವರು ಪರಿಚಯವಾಗಿ ಆ, ಅವ್ರಿಗೆ ಆ, ವರ್ಷಿತಾ ಅನ್ನೋರಿಗೆ ನಾನು ಜಾಬ್ ಕೊಡಿಸ್ತೀನಿ ಅಂತ ಈ ಚೇತನ್ ಅವ್ರಿಗೆ ಭರವಸೆ ಕೊಡ್ತಾರೆ. ಆಮೇಲೆ ಅವರ ಪರಿಚಯ ಡೆವಲಪ್ ಆಗಿ ಅದು ಒಂದು ಆ, ಆ, ಪರಸ್ಪರ ಪ್ರೀತಿ ಮಾಡ್ಕೊಳ್ತಾರೆ.
ತದನಂತರ ಈ ಚೇತನ ಯಾರಿದ್ದಾರೆ ಇವರಿಗೆ ಕ್ಯಾನ್ಸರ್ ಕಾಯಿಲೆ ಇತ್ತು. ಸೊ ಕೆಲವು ದಿನಗಳ ನಂತರ ಈ ವಿಷಯ ವರ್ಷಿತಾಲ್ಗೆ ಗೊತ್ತಾಗಿ ಇವರನ್ನು ಅವಾಯ್ಡ್ ಮಾಡೋದು ಶುರು ಮಾಡ್ತಾರೆ. ಮತ್ತು ಅದೇ ಟೈಮ್ನಲ್ಲಿ ಇನ್ನೊಬ್ಬ ಹುಡುಗನ ಜೊತೆ ಫ್ರೆಂಡ್ಶಿಪ್ ಮಾಡ್ತಾರೆ ವರ್ಷಿತಾ. ಸೊ ಈ ಒಂದು ವಿಚಾರಕ್ಕೆ ಚೇತನ್ಗೆ ತುಂಬ ಸಿಟ್ಟು ಇರುತ್ತೆ ಇವ್ರ ಮೇಲೆ, ವರ್ಷಿತಾಲ್ ಮೇಲೆ. ಮತ್ತು ಏಯ್ಟೀನ್ತ್ ಸೆವೆಂಟೀನ್ತ್ ವರ್ಷಿತಾಲ ಚಿಕ್ಕಮ್ಮ ಇವರಿಗೆ ಚೇತನ್ಗೆ ಕಾಲ್ ಮಾಡಿ, ನೀವು ಇವ್ರನ್ನ ಪ್ರೀತಿಸುತ್ತಿದ್ದೀರಾ, ಇವ್ರನ್ನ ಮದುವೆ ಮಾಡ್ಕೋಬೇಕು, ಇವರು ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಇವನು ಈ ವರ್ಷಿತಾಲನ್ನ <clears throat> ಮುಗಿಸಬೇಕಂತ ಒಂದು ನಿರ್ಧಾರ ಮಾಡ್ಕೊಳ್ತಾನೆ. ಅವ್ರನ್ನ ಗೋನಾಲ್ ಬ್ರಿಡ್ಜ್ ಹತ್ರ ಕರೆಸಿ ಅಲ್ಲಿ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅದು ಅವ್ರ ಜೊತೆ ಮಾತಾಡಿ ಸ್ವಲ್ಪ ಆಲ್ಟರ್ಕೇಶನ್ ಆಗಿ ಅವ್ರಿಗೆ ಹೊಡೆದು ಆಮೇಲೆ ಕುತ್ತಿಗೆ ಹಿಸುಕಿ ಸಾಯಿಸ್ತಾನೆ. ತದನಂತರ ಅವನು ಪ್ರೀ ಪ್ಲ್ಯಾಂಡ್ ಆಗಿ ಏನು ಪೆಟ್ರೋಲ್ ತಂದಿದ್ದಾನೆ, ಅದು ಪೆಟ್ರೋಲ್ ಹಾಕಿ ಅವ್ರಿಗೆ ಬೆಂಕಿ ಹಾಕ್ತಾನೆ. ಇದು ಅರೌಂಡ್ ಮಧ್ಯಾಹ್ನ ಮೂರು ಗಂಟೆಗೆ ನಡೆಯುತ್ತೆ, ಏಯ್ಟೀನ್ತ್ ಆಗಸ್ಟ್. ತದನಂತರ ಅದು ಬಾಡಿ ಪೂರ್ತಿ ಸುಟ್ಟಿಲ್ಲ ಅನ್ನೋ ಉದ್ದೇಶಕ್ಕೆ ಮತ್ತೆ ವಾಪಸ್ ಈವ್ನಿಂಗ್ ಅರೌಂಡ್ ಎಂಟು ಗಂಟೆಗೆ ಇನ್ನೂ ಸ್ವಲ್ಪ ಪೆಟ್ರೋಲ್ ತಂದು ಬಾಡಿ ಮೇಲೆ ಹಾಕಿ ಸುಟ್ಟಿ ಹಾಕೋ ಪ್ರಯತ್ನ ಮಾಡ್ತಾನೆ. ಸೊ ಈ ಪ್ರಕರಣದಲ್ಲಿ ತುಂಬ ಒತ್ತಡದಲ್ಲಿ ಕೂಡ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿ ಬೇಗವಾಗಿ ಇದನ್ನು ಪತ್ತೆ ಮಾಡಿದ್ದಾರೆ. ವಿಕ್ಟಿಮ್ ಒಬ್ಬ ಸ್ಟೂಡೆಂಟ್ ಆಗಿರೋದ್ರಿಂದ ಬೇರೆ ಬೇರೆ ಸಂಘಟನೆಗಳು, A B V P, D S S ಮತ್ತು ಬೇರೆ ಬೇರೆ ಸಂಘಟನೆಗಳು ಮತ್ತು ಹುಡುಗಿ ಕಡೆ ಸಂಬಂಧಿಕರು ತುಂಬ ಪ್ರತಿಭಟನೆಗಳು ಇವೆಲ್ಲ ನಡೀತಾ ಇತ್ತು. ಆದರೂ ಕೂಡ ಇವರು ಬೇಗವಾಗಿ ಕೆಲಸ ಮಾಡಿ ಇವನ್ನ ಪತ್ತೆ ಮಾಡಿ ಅರೆಸ್ಟ್ ಮಾಡಿದ್ದಾರೆ. ಸೊ ಅವರಿಗೆ ನಾನು ಪ್ರಶಂಸೆಯನ್ನು ನೀಡುತ್ತೇನೆ ಮತ್ತು ಒಂದು ನಗದು ಬಹುಮಾನ ಕೂಡ ಘೋಷಿಸುತ್ತೇನೆ. ಮತ್ತು ಈ ವಿಚಾರವಾಗಿ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಊಹಾಪೋಹಗಳು ನಡ್ತಾ ಇತ್ತು. ಅವರೆಲ್ಲರೂ ಕೂಡ ಏನು ಒಂದು ಡಿಪಾರ್ಟ್ಮೆಂಟಿಂದ ಮಾಹಿತಿ ಬರುತ್ತೆ ಅದರ ಪ್ರಕಾರ ಇದನ್ನು ಶೇರ್ ಮಾಡಬೇಕು. ಅವರು ಊಹಾಪೋಹಗಳನ್ನು ಶೇರ್ ಮಾಡಿದ್ರೆ ಅವ್ರ ಮೇಲೆ ಕೂಡ ಕ್ರಮ ಕೈಗೊಳ್ತೇವೆ ಅಂತ ನಾನು ಅವರಿಗೆ ಒಂದು ವಾರ್ನಿಂಗ್ ಮಾಡ್ತಾಯಿದ್ದೇನೆ. Thank you.
ನಿನ್ನೆ ಬಂತಲ್ಲ ಅವರು.
ಚಿಕ್ಕಮ್ಮ ಅವರು ಇವರು ಹಿರಿಯೂರು ಹೊಸ ಸಿದ್ದವನಲ್ಲಿ ವಿಲೇಜ್ನವರು. ಸೊ ಈ ವರ್ಷಿತ ಫೋರ್ಟೀನ್ತ್ಗೆ ಹಾಸ್ಟೆಲ್ ಬಿಟ್ಟು ಅವರ ಮನೆಗೆ ಹೋಗ್ತಾರೆ,
ಯಾರು? ಚಿಕ್ಕಮ್ಮನ ಮನೆಗೆ.
ಚಿಕ್ಕಮ್ಮನ ಮನೆಗೆ ಹೋಗ್ತಾರೆ. ಅಲ್ಲಿ ಚಿಕ್ಕಮ್ಮ ಜೊತೆ ಡಿಸ್ಕಸ್ ಮಾಡಿ ಅವರು ಚಿಕ್ಕಮ್ಮ ಈ ಚೇತನ್ಗೆ ಕಾಲ್ ಮಾಡೋದು ಇದೆಲ್ಲ ನಡೆಯುತ್ತೆ.
ಹದಿನಾಲ್ಕನೇ
ಹದಿನೇಳರ
ಹದಿನಾಲ್ಕರಿಂದ ಹದಿನೈದರವರೆಗೂ ಅದು ಇನ್ನೂ ನಾವು ವಿಚಾರಣೆ ಮಾಡ್ತಾಯಿದ್ವಿ. ಹುಡುಗಿ ಎಲ್ಲೆಲ್ಲಿ ಇದ್ದಾರಂತ ಇನ್ನೂ ನಾವು ವಿಚಾರಣೆ ಮಾಡಿ ತಿಳ್ಕೊಬೇಕಾಗಿದೆ.
ಬಟ್ ಅವ್ರ ಮನೆಗೆ ಹೋಗಿಲ್ಲ, ಕೋವೇರಟ್ಟಿಗೆ ಹೋಗಿಲ್ಲ.
ಬಟ್ ಕೋವೇರಹಟ್ಟಿಗೆ ಬಂದಿಲ್ಲ ಅಂತ ಹೇಳ್ತಾರೆ ಪೇರೆಂಟ್ಸ್.
ಸೊ ಮರ್ಡರ್ ಆಗಿರೋದು ಹದಿನೆಂಟನೇ ತಾರೀಕು.
ಮರ್ಡರ್ ಆಗಿರುವುದು ಹದಿನೆಂಟನೇ ತಾರೀಕು,
ಬೆಳಿಗ್ಗೆ.
ಹತ್ತೊಂಬತ್ತನೇ ತಾರೀಕು ನಮಗೆ ಬಾಡಿ ಪತ್ತೆ ಆಗಿದೆ.
ಚೇತನ್ ಒಬ್ಬನೇ ಮಾಡಬೇಕು.
ಚೇತನ್ ಒಬ್ಬನೇ ಮಾಡಿದ್ದಾನೆ. ಅವನು ತನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ ಒಪ್ಕೊಂಡಿದ್ದಾನೆ. ಏನೇನು ಮಾಡಿದಾನೆ ಎಲ್ಲ ಸೀಕ್ವೆನ್ಸ್ ಆಫ್ ಇವೆಂಟ್ಸ್, ಎಲ್ಲಿ ಪೆಟ್ರೋಲ್ ಪರ್ಚೇಸ್ ಮಾಡಿದ್ದಾನೆ, ಎಲ್ಲಿಗೆ ಕರೆಸಿದ್ದಾನೆ ಎಲ್ಲ ಕೂಡ ಡೀಟೇಲ್ ಆಗಿ ಒಪ್ಕೊಂಡಿದ್ದಾನೆ.
ನಿನ್ನೆ ನಡೆದ ಪ್ರತಿಭಟನೆಗಳನ್ನು ಸರಿಗೆ ಹ್ಯಾಂಡಲ್ ಮಾಡಲಿಲ್ವಾ ಅಂತ, ಯಾಕಂದರೆ ಊಹಾಪೋಹಗಳು ಹರಡಲಿಕ್ಕೆ ನಿನ್ನೆ ಆ ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ನಡೆದು ಅದು ಅಲ್ಲಿ
ನಿನ್ನೆ ಪ್ರತಿಭಟನೆಗಳು ನಡೆದಿದೆ, ಬಟ್ ನಮ್ಮ ಪೊಲೀಸ್ನವರು ಅದನ್ನು ಎಫೆಕ್ಟಿವ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ಒಂದು ಆಕ್ರೋಶ ಏನಿರುತ್ತೆ ಒಂದು ವಿಕ್ಟಿಮ್ ಕಡೆ ಸಂಬಂಧಿಕರಿಗೆ, ಆ ಒಂದು ಎಮೋಷನನ್ನು ಅರ್ಥ ಮಾಡಿಕೊಂಡು ಯಾರ ಮೇಲೆ ಕೂಡ ಫೋರ್ಸ್ಫುಲ್ ಮೆಜರ್ಸ್ ಯೂಸ್ ಮಾಡದೆ ಅವ್ರಿಗೆ ಮನವೊಲಿಸಿ ಪ್ರಯತ್ನ ನಡೆದಿದೆ. ಮತ್ತು ನಮ್ಮ ಇನ್ವೆಸ್ಟಿಗೇಷನ್ ಏನಿರುತ್ತೆ, ಇದು it being a very sensitive case, ನಾವು ಪ್ರತಿಯೊಂದು ಡೀಟೇಲ್ ಪಾಯಿಂಟ್ ಟು ಪಾಯಿಂಟ್ ಎಲ್ಲರಿಗೂ ತಿಳಿಸಿದರೆ ಅದು ಪ್ರಾಸಿಕ್ ನಮ್ಮ ಕೇಸ್ ವಿಚಾರಣೆಗೆ ಒಂದು ಅಡ್ಡಿ ಆಗುವ ಸಾಧ್ಯತೆ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಮಾಹಿತಿಯನ್ನು ನಾವು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿದ ನಂತರ ಶೇರ್ ಮಾಡಿದ್ವಿ. ಅದರಲ್ಲಿ ಸ್ವಲ್ಪ ಡಿಲೇ ಆಗಿದೆ.
ಅವರು ಇಬ್ಬರು ನಡುವೆ ಎಷ್ಟು ಎಷ್ಟು ವರ್ಷದಿಂದ ಪರಿಚಯ ಬೆಳೀತು, ಫ್ರೆಂಡ್ಶಿಪ್ ಆಯಿತು?
ಅವ್ರದ್ದು ಹತ್ತು ತಿಂಗಳ ಹಿಂದೆ ಪರಿಚಯ ಆಗ್ತಾರೆ ಒಬ್ರಿಗೊಬ್ಬರು. ಹತ್ತು ತಿಂಗಳ ಹಿಂದೆ ಪರಿಚಯ ಇದೆ.
ಹೊಸಬ ಯಾವ್ಯಾವ ಪರಿಚಯ ಆದ ಅಂತ ಏನಾದ್ರು ಹೇಳಿದ್ರೆ? ಮತ್ತೊಬ್ಬ ಬಾಯ್ ಫ್ರೆಂಡ್ ಜೊತೆಗೆ ಪರಿಚಯ ಆಗಿತ್ತು ಅಂತ ಹೇಳಿದ್ರೆ.
ಮತ್ತೊಬ್ಬ ಕೆಲವು ದಿನಗಳ ನಂತರ ಅಂತ ಹೇಳ್ತಾರೆ. ಅದು
ಪಿ ಎಂ ರಿಪೋರ್ಟ್ ಏನಿದೆ ಸರ್?
ಪಿ ಎಂ ರಿಪೋರ್ಟ್ನಲ್ಲಿ ಇನ್ನೂ ಡಾಕ್ಟರ್ ನಮಗೆ ರಿಟರ್ನ್ ರಿಪೋರ್ಟ್ ಕೊಟ್ಟಿಲ್ಲ. ಅದು ಬಂದ ನಂತರ ಅದರ ಡೀಟೇಲ್ಸ್ ಶೇರ್ ಮಾಡ್ತೀನಿ.
ಸೊ ಇಂಕ್ವೆಸ್ಟ್ನಲ್ಲಿ ಇನ್ನೂ ಸದ್ಯ ಗೊತ್ತಾಗಿಲ್ಲ ಅವಳು ಪ್ರೆಗ್ನೆನ್ಸಿ ಇದ್ದಾಳೋ ಇಲ್ಲೋ ಅನ್ನೋದು ಗೊತ್ತಾಗಿಲ್ಲ.
ಪ್ರೆಗ್ನೆನ್ಸಿ ವಿಷಯ ಗೊತ್ತಾಯಿತು.
ಹ್ಞೂ
ಒಂದು ಫೀಟಸ್ ಕೂಡ ಅವರ ಗರ್ಭದಲ್ಲಿತ್ತು.
ಎಷ್ಟು ಬಂತು ಅಂತ ಏನಾದ್ರು ಗೊತ್ತಾಗಿಲ್ಲ.
ಎಂಟು ತಿಂಗಳ ಫೀಟಸ್ ಅಂತ ಡಾಕ್ಟರ್ ಅವರು ಹೇಳ್ತಾರೆ.
ಅದನ್ನು ರೇಪ್ ಅಂತ ಹೇಳ್ತಾರೆ ಹೇಳ್ಬೇಕಾ?
ನಡೆದಿರೋ ಬಗ್ಗೆ ಯಾವುದೂ ಎವಿಡೆನ್ಸ್ ಇಲ್ಲ ಅಂತ ಹೇಳ್ತಾರೆ ಡಾಕ್ಟರ್. ಬಟ್ ಫೋರೆನ್ಸಿಕ್ ಎವಿಡೆನ್ಸ್ ಕೂಡ ಕಲೆಕ್ಟ್ ಮಾಡಿದ್ವಿ. ರಿಪೋರ್ಟ್ಸ್ ಬಂದ ಬಂದ ನಂತರ ನಾವು ಡೀಟೇಲ್ಸ್ ಶೇರ್ ಮಾಡ್ತೀವಿ.
ಯಾಕಂದರೆ ನಮ್ಮದು ಒಂದು ಜವಾಬ್ದಾರಿ ಏನಂದರೆ ರೇಪ್ ಅನ್ನೋ ಪದನ ಬಳಸಿದ್ರೆ.
ನಾವು ಆ ಆ ಹುಡುಗಿಯ ಗುರುತು ಪತ್ತೆ ಆಗುವಂಥ ಯಾವುದೇ ವಿಚಾರಗಳನ್ನು ಬರೆಯೋ ಹಾಗಿಲ್ಲ, ರೇಪ್ ಅನ್ನೋ ಪದ ಬಳಸಿದ್ರೆ. ಹಾಗಾಗಿ ಅದು ಗೊಂದಲ ನಮಗೆ. ಏನು ನಿನ್ನೆ ಪೂರ್ತಿ ಗೊಂದಲದಲ್ಲಿದ್ವಿ ನಾವು.
ಸೊ ಪೋಸ್ಟ್ ಮಾರ್ಟಮ್ ಮಾಡಿದ ಡಾಕ್ಟರ್ ಇನ್ನು ನಮಗೆ ರಿಟರ್ನ್ ರಿಪೋರ್ಟ್ ಕೊಡಬೇಕಾಗಿದೆ. ಬಟ್ ಓರಲ್ಲಿ ಆ ಥರದ್ದು ಕಂಡು ಬಂದಿಲ್ಲ ಅಂತ ಹೇಳ್ತಾರೆ ಅವರು. So F S L
ಈಗ ಎಲ್ಲ protesters ಏನು ಹೇಳಿದ್ರು, ಅದು ರೇಪ್ ಮಾಡಿದ್ದಾರೆ, ಸಾಮೂಹಿಕ ಅತ್ಯಾಚಾರ ಅಂತ ಪ್ರೊಟೆಸ್ಟ್ ಮಾಡಿದರು. ನಾವು ಸಹ ಅದು ಆರೋಪ ಅಂತ ಬರೆದ್ರೂ ಆ ಹುಡುಗಿನ ಹೆಸರು ಬರೆಯೋಕ್ಕಾಗಲ್ಲ. ಹಾಗಾಗಿ ಕೊಲೆ ಅಂತಷ್ಟೇ ಬರೆದಿದ್ವಿ. ಹಾಗಾಗಿ ಇವತ್ತು ಈ ಇವತ್ತಿನ ಸ್ಪಷ್ಟನೆ ಅದು ರೇಪ್ ಅಂತ ಹೇಳ್ಬೇಕಾ ಅಥವಾ ಹೇಗೆ?
ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಪ್ರೈಮ ಫೇಸಿ ಲೈಂಗಿಕ ದೌರ್ಜನ್ಯ ನಡೆಯುವಂಥ ಕುರುಹುಗಳು ಕಂಡು ಬಂದಿಲ್ಲ ಅಂತ ನಮಗೆ ಹೇಳಿದ್ದಾರೆ. ಬಟ್ ಎಫ್ ಎಸ್ ಎಲ್ ರಿಪೋರ್ಟ್ಗೆ ನಾವು ವೆಯ್ಟ್ ಮಾಡಬೇಕು.
ಕಂಪ್ಲೇಂಟ್ ಅಲ್ಲಿ ಏನಂತಿದೆ ಸರ್? ಕಂಪ್ಲೇಂಟ್ ಅಲ್ಲಿ ರೇಪ್ ಅಂತಿದೆಯಾ ಅಥವಾ ಓನ್ಲಿ ಕೊಲೆ ಅಂತ?
ಕಂಪ್ಲೇಂಟ್ ನಮಗೆ ಈ ರೀತಿ ಒಂದು ಡೆಡ್ ಬಾಡಿ ಕಂಡು ಬಂದಿದೆ ಅಂತ ಮಾತ್ರ ಇದೆ.
ಈಗ ಫೈಟ್ ಇತ್ತು, ಎಂಟು ತಿಂಗಳು ಫೈಟ್ ಇತ್ತು, ಅವರಿಬ್ಬರು ಸಹಜೀವನ ನಡೆಸ್ತಿದ್ರು ಅಥವಾ ಆ ಥರ ಆ ಥರ ಏನು ಏನಂತ ನಾವು ಇಂಟರ್ಪ್ರಿಟ್ ಮಾಡಬೇಕು?
ಅವರು ಪರಸ್ಪರ ಪ್ರೀತಿ ಮಾಡ್ಕೊಳ್ತಾ ಇದ್ರು ಮತ್ತು ಮದುವೆ ಮಾಡಿಕೊಳ್ಳುವಂಥ ಒಂದು ವಿಚಾರ ಕೂಡ ಇದೆ ನೋಡಿ.
ಅವನು ಎಷ್ಟು ದಿವಸ ಕೆಲಸದ ಮತ್ತು ಆ ಹುಡುಗಿ ಬಂದಂತೆ ಅಲ್ಲಿ ಆ ಪಾಯಿಂಟಿಗೆ.
ಅವ್ರಿಗೆ ಕಾಲ್ ಮಾಡಿ ಕರೀತಾರೆ, ನಾವು ಮಾತಾಡೋಣ ಅಂತ ಹೇಳಿ ಒಂದು ಪ್ಲೇಸ್ಗೆ. ಅವ್ರು ಗೋನೂರು ಬ್ರಿಡ್ಜ್ ಹತ್ರ ಕರೀತಾರೆ. ಆಮೇಲೆ ಅವ್ರು ನಡ್ಕೊಂಡು ಒಂದು ನಿರ್ಜನ ಪ್ರದೇಶಕ್ಕೆ ಹೋಗ್ತಾರೆ.
ಆ ಹಾಸ್ಟೆಲ್ ಹುಡುಗಿಯರು ಮಾತಾಡಿದ್ದಾರೆ ಸರ್. ಆ ಹಾಸ್ಟೆಲ್ ಏನಂದರೆ, ಅವನು ಬಂದು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಹಾಸ್ಟೆಲ್ ಮುಂದೆ ಬಂದು ಕಾಯೋನಂತೆ ಅವನು. ಈ ಹುಡುಗಿ ಹೊರಗೆ ಹೋಗಿ ಅಷ್ಟೊತ್ತಿನ ರಾತ್ರಿಲಿ ಮಾತಾಡೋಳಂತೆ ಅವನ ಜೊತೆ. ಅಂದರೆ ಹಾಸ್ಟೆಲಲ್ಲಿ ಅಷ್ಟು ಭದ್ರತೆ ಇಲ್ವಾ? ಕಾವಲುಗಾರರು ಹಂಗೆ ಆ ಡಿಪಾರ್ಟ್ಮೆಂಟ್ ಸೋಷಿಯಲ್ ವೆಲ್ಫೇರ್ ಕೆಳಗಡೆ ಬರ್ತದೆ.
ಅದು ಸಂಬಂಧಪಟ್ಟ ಇಲಾಖೆ ಡಿಪಾರ್ಟ್ಮೆಂಟ್ನವ್ರಿಗೆ ನೀವು ಪ್ರಶ್ನಿಸ್ಬೋದು. ಬಟ್ ಈ ವಿಚಾರವಾಗಿ ನಾವು ಕೂಡ ಕೆಲವೊಂದು ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ಈಗ ಅವನು ಕಾಲ್ ಮಾಡ್ತಾನೆ ಅಂದಾಗ ಇವನು ಯಾವ್ದ್ರಲ್ಲಿ ಹೋಗಿದ್ದ? ಬೈಕಲ್ಲಿ ಹೋಗಿದ್ದೋ ಅಥವಾ ಫೋರ್ ವೀಲರ್ ಹೋಗಿದ್ದೋ ಮತ್ತು ಅಥವಾ ಆ ಹುಡುಗಿ ಆಟೋದಲ್ಲಿ ಬಂತು ಹೇಗೆ ಸರ್?
ಅದು ನಾನು ಇನ್ನು ಮುಂದಿನ ಡೀಟೇಲ್ಸ್ ನಿಮಗೆ ಈಗ ಇವತ್ತೇ ಅವರು ಅರೆಸ್ಟ್ ಆಗಿದ್ದಾರೆ, ಡೀಟೇಲ್ ಆಗಿ ನಿಮಗೆ ಮಾಹಿತಿ ಕೊಡ್ತೀನಿ.
ಕ್ಯಾನ್ಸರ್ ಕ್ಯಾನ್ಸರ್ ಇರೋದು ಖಚಿತ ಹಾಗಾದರೆ?
ಕ್ಯಾನ್ಸರ್ ಇರುವುದು ಖಚಿತ.
ಓಕೆ.
ಯಾವ ಸ್ಟೇಜಲ್ಲಿ ಇದೆ?
ಥರ್ಡ್ ಸ್ಟೇಜ್ ಕ್ಯಾನ್ಸರ್ ಪೇಷಂಟ್ ಅಂತ ಹೇಳ್ತಾರೆ. ನಾನು ಹೇಳ್ತಾನೆ.
ನಿಮ್ಮ ನಿಮ್ಮ ಮೆಡಿಕಲ್ ಡಾಕ್ಯುಮೆಂಟ್ಸ್ ಏನಾದರೂ ಇದೆ?
ಮೆಡಿಕಲ್ ಡಾಕ್ಯುಮೆಂಟ್ಸ್ ನಾವು ಇನ್ನೂ ಕಲೆಕ್ಟ್ ಮಾಡಿಲ್ಲ, ಕಲೆಕ್ಟ್ ಮಾಡ್ತೀವಿ. ಓಕೆ.
ಪ್ರೆಗ್ನೆನ್ಸಿ.